ನಮಸ್ಕಾರ ಸ್ನೇಹಿತರೆ, ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲವೂ ಒಂದೇ ವಂಶದವರು. ಆದರೆ ಬೆಲೆ ಮಾತ್ರ ಬೇರೆ ಬೇರೆ. ಏಕೆಂದರೆ ಅವುಗಳ ಬೆಲೆ ಜನ್ಮದಿಂದಲ್ಲ, ಗುಣದಿಂದ ನಿರ್ಧಾರವಾಗುತ್ತದೆ. ಮಳೆ ಬಂದು ನಿಂತ ನಂತರವೇ ಪ್ರಕೃತಿ ಸುಂದರವಾಗಿ ಕಾಣುವುದು. ಅದರಂತೆ ಜೀವನದಲ್ಲಿ ಕಷ್ಟಗಳು ಬಂದು ಹೋದ ನಂತರವೇ ಜೀವನವು ಸುಂದರವಾಗಿ ಕಾಣುವುದು. ಯಾರನ್ನಾದರೂ ಟೀಕಿಸುವ ಪ್ರಸಂಗ ಬಂದರೆ ನೀವೇ ಕೊನೆಯವರಾಗಿ, ಅದೇ ಪ್ರಶಂಸಿಸುವ ಸನ್ನಿವೇಶ ಎದುರಾದರೆ ನೀವೇ ಮೊದಲಿಗರಾಗಿ. ಎಲ್ಲ ಸಲವೂ ನಾವೇ ಕೆಟ್ಟವರಾಗಬಾರದು, ನಮ್ಮ ಒಳ್ಳೆಯತನವು ಬೇರೆಯವರಿಗೆ ಗೊತ್ತಾಗಲಿ. ಸಂಬಂಧಗಳು ಹುಟ್ಟೋದು ರಕ್ತದಿಂದ, ಆದರೆ ನಮ್ಮವರು ಅನ್ನೋ ಭಾವನೆಗಳು ಹುಟ್ಟೋದು ಮನಸ್ಸಿನಿಂದ ಮಾತ್ರ. ಆದರೆ ನೋಡೋ ದೃಷ್ಟಿ, ಅರ್ಥ ಮಾಡಿಕೊಳ್ಳುವ ಮನಸ್ಸು, ಮಾತನಾಡುವ ನಾಲಿಗೆ ಸರಿಯಿಲ್ಲದಿದ್ದರೆ ಯಾವ ಸಂಬಂಧಗಳಿಗೂ ಅರ್ಥವೇ ಇರುವುದಿಲ್ಲ. ಬೆಳಕು ನೀಡಿ ಉರಿದ ನಂತರವೇ ಮೇಣದ ಬತ್ತಿಗೆ ಗೊತ್ತಾಗಿದ್ದು ನನ್ನನ್ನು ಸುಟ್ಟಿದ್ದು ಮತ್ಯಾರೂ ಅಲ್ಲ, ನನ್ನೊಳಗಿನ ದಾರವೇ ಅಂತ. ನಮ್ಮ ಬದುಕಿನಲ್ಲೂ ಕೂಡ ಹಾಗೆಯೇ. ಸತ್ತ ನಂತರ ಚಿತೆಗೆ ಬೆಂಕಿ ಹಚ್ಚುವವನು ವಾರಸುದಾರ ಅಲ್ಲ. ಹಾಸಿಗೆ ಹಿಡಿದ ದಿನದಿಂದ ನೀರು, ಆಹಾರ ಕೊಟ್ಟು ಔಷಧ ಹಾಕುವವನು ನಿಜವಾದ ವಾರಸುದಾರ. ನಮಗೆ ಗೌರವ ಕೊಡದವರ ಬಗ್ಗೆ ಯೋಚಿಸುತ್ತಾ ಕಾಲ ಕಳೆಯುವಷ್ಟು ಬದುಕು ದೊಡ್ಡದಲ್ಲ. ಅದೇ ಸಮಯವನ್ನು ನಮ್ಮನ್ನು ಪ್ರೀತಿಸುವವರೊಂದಿಗೆ ಕಳೆದು ನಿರಾಳರಾಗೋಣ.